Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮಕ್ಕಳಿಲ್ಲ ಎಂದು ಕೊರಗದೆ ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಿಸಿ ಬೆಳೆಸಿದ ತಿಮ್ಮಕ್ಕನ ಸಾಧನೆ ಇಡೀ ನಾಡಿಗೆ ಮಾದರಿಯಾಗಿದೆ ಎಂದು ತಾಲೂಕು ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಬಸನಗೌಡ ಬಿರಾದಾರ್ ಹೇಳಿದರು.
ವತಿಯಿಂದ. ಯಾಕಂದ್ರೆ ಆಲದ ಮರದ ಆಕ್ಚುಲಿ ಸಾಲು ಮರದ ತಿಮ್ಮಕ್ಕ ಅವರಿಗೆ ಹೆಸರು ಬಂದಿರತಕ್ಕಂಥದ್ದು ಆಲದ ಮರದ ಏನಪ್ಪಾ ಅಂದ್ರೆ ಸಾಲು ಸಾಲಾಗಿ ನೆಟ್ಟಿರ್ತಕ್ಕಂಥ ಮ- ರಸ್ತೆ ಬದಿಯ ಮರಗಳಿಂದನೇ ಅವರಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬಂದಿದೆ. ಆ ಅವರ ಸ್ಮರಣಾರ್ಥವಾಗಿ ವಿಶೇಷವಾಗಿ ಹೆಸರು ತೋರಣ ಪ್ರಯುಕ್ತ ವಿಶೇಷ ಕಾಳಜಿ ವಿಷಯ ಅದೇ ಸಸಿಗಳನ್ನ ಅವರ ಸ್ಮರಣಾರ್ಥ ಹಸ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಒಂದು ಪೂರ್ಣ ಪೂರ್ಣವಾದ ಶ್ರದ್ಧಾಂಜಲಿ ಸಲ್ಲಿಸ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಸರ್ಕಾರ ಸಹಿತ ಈ ಸಾಲು ಮರದ ತಿಮ್ಮಕ್ಕನ ಹೆಸರು ಅಜರಾಮರವಾಗಿರ್ಲಿ ಅಂತ ಹೇಳಿ ಏನಪ್ಪಾ ಅಂದ್ರೆ ಪ್ರತಿ ತಾಲೂಕಲ್ಲಿ ಒಂದು ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಯಾವುದೋ ಫಲಾಪೇಕ್ಷೆವಿಲ್ಲದೆ, ಯಾವುದೋ ಏನಪ್ಪಾ ಅಂದ್ರೆ ಸರ್ಕಾರದ ಸಹಾಯವಿಲ್ಲದೆ ಸಸಿಗಳನ್ನು ನೆಟ್ಟು ಪೋಷಿಸಿ ದೊಡ್ಡ ಹೆಮ್ಮರಗಳನ್ನಾಗಿ ಮಾಡಿದ್ದಾರೆ. ಆ ಒಂದು ಕಾರ್ಯ ಏನಪ್ಪಾ ಅಂದ್ರೆ ಸ- ಸಮಾಜಕ್ಕೆ ಏನಪ್ಪಾ ಅಂದ್ರೆ ಅವ್ರು ಮಾದರಿಯಾಗಿದ್ದು ಅದನ್ನು ಎಲ್ಲರಿಗೂ ಪಸರಿಸಲಿ ಅಂತೇಳಿ ಅವರ ಹೆಸರನ್ನ ಇಟ್ಟಿದ್ದಾರೆ. ನಾವೆಲ್ಲರೂ ಅವ್ರು ಮಾಡಿರ್ತಕ್ಕಂಥ ಮಹತ್ವದ ಕಾರ್ಯಕ್ಕೆ ನಾವೆಲ್ಲರೂ ಪೋಷಣೆಯಾಗಿ ಈ ಮತ್ತೆ ಹಸಿರು ತೋರಣ ತಾವೇನು ಹೋಗ್ತಾ ಇದ್ದೀರಿ ಅವರ ಮಾರ್ಗದಲ್ಲಿ ತಾವೆಲ್ಲರೂ ಈ ಮಾಡತಕ್ಕ ನಮ್ಮ ಅರಣ್ಯ ಇಲಾಖೆ ಮತ್ತು ಎಲ್ಲ ಸಿಬ್ಬಂದಿ ಪರವಾಗಿ ನಾವು ಅಭಿನಂದನೆಗಳು ಸಲ್ಲಿಸಿ ಅವರಿಗೆ ಮತ್ತೊಮ್ಮೆ ಏನಪ್ಪಾ ಅಂದ್ರೆ ಶ್ರದ್ಧಾಂಜಲಿ ಅರ್ಥ- ಅರ್ಥಪೂರ್ಣವಾಗಿ ಸಲ್ಲಿಸಿದ್ದೇವೆ ಅಂತೇಳಿ ಒಂದು ಹೆಮ್ಮೆ ಅಂತ ಹೇಳ್ತಾರೆ.
ಪಟ್ಟಣದ ಹಸಿರು ತೋರಣ ಉದ್ಯಾನವನದಲ್ಲಿ ಹಸಿರು ತೋರಣ ಗೆಳೆಯರ ಬಳಗ, ಅರಣ್ಯ ಇಲಾಖೆ ಹಾಗೂ ಪುರಸಭೆಯ ಆಶ್ರಯದಲ್ಲಿ ನಡೆದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನಿಗೆ ನಡೆದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ಶರಣು ದೇಗಿನಾಳ್ ಮಾತನಾಡಿ, ತಿಮ್ಮಕ್ಕನ ಹೆಸರು ಶಾಶ್ವತವಾಗಿ ಉಳಿಯುವಂತಾಗಲು ನಾವೆಲ್ಲರೂ ಗಿಡಗಳನ್ನು ನೆಡೋಣ ಎಂದು ಹೇಳಿದರು. ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ ಮಾತನಾಡಿ, ಮಕ್ಕಳನ್ನು ಹಡೆಯದ ಮಹಿಳೆಯರು ಶಾಪಗ್ರಸ್ತರು ಎಂದು ಅವರನ್ನು ಎಲ್ಲ ಶುಭ ಕೆಲಸ ಕಾರ್ಯಗಳಿಂದ ದೂರವಿಡುವ ಪರಿಪಾಠವನ್ನ ಸಮಾಜ ಮಾಡುತ್ತದೆ. ಆದರೆ ಸಾಲುಮರದ ತಿಮ್ಮಕ್ಕ ತನಗೆ ಮಕ್ಕಳಿಲ್ಲ ಎಂದು ಕೊರಗಿ ಮನೆಯಲ್ಲಿ ಕೂಡದೆ ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಅಪರೂಪದ ಸಾಧನೆ ಮಾಡಿದಳು. ವೃಕ್ಷಮಾತೆ ಎಂದು ಬಿರುದು ಪಡೆದಳು ಎಂದು ಹೇಳಿದರು.
ಗಿಡವನ್ನ ನೆಡೋದ್ರ ಮೂಲಕ ಸಂದೇಶವನ್ನು ಕೊಡೋದು ಯಾಕಂತಂದ್ರೆ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದ ಈ ಸಮಾಜದಲ್ಲಿ ಸಾಧಿಸಬಹುದು ಅನ್ನೋದಕ್ಕೆ ಮಹಿಳೆಯರಿಗೆ ಆದರ್ಶವಾಗಿ ನಿಂತಿರುವಂಥ ಅಮ್ಮ ಅವರು ಇವತ್ತು ನಾವು ಕಳ್ಕೊಂಡಿದ್ದೀವಿ. ತುಂಬ ದುಃಖದ ವಿಷಯ ಏನಂತಂದ್ರೆ, ಈಗ ಮತ್ತು ಒಬ್ಬ ಮಹಿಳೆ ಹೊರಗಡೆ ಬಂದಾಗ ಅವಳಿಗೆ ಮಕ್ಕಳಾಗಲಿಲ್ಲ ಅಂತಂದ್ರೆ ಜನ ಮಾಡಿ ಆಡಿಕೊಳ್ಳೋದೇನಂತಂದ್ರೆ, ಅವಳು ಮುಟ್ಟಿದ್ರೆ ಮಗುವಿಗೆ ದೋಷ ಬರುತ್ತೆ, ಗಿಡಗಳಿಗೆ ದೋಷ ಬರುತ್ತೆ ಅಂತ ಇವತ್ತಿಗೂ ಕೂಡ ಅದು ಎಲ್ಲೋ ಕೇಳ್ತಾ ಇರ್ತೀವಿ. ಅಂಥದನ್ನ ಅದನ್ನ ಮರೆಮಾಚಿ ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶ ಕೊಟ್ಟಿರುವಂಥ ಸಾಲು ಮರದ ತಿಮ್ಮಕ್ಕ ಅವರು ಅಂದ್ರೆ ಒಂದು.
ಹಸಿರು ತೋರಣ ಬಳಗದ ಮಾಜಿ ಅಧ್ಯಕ್ಷ ರವಿ ಗೂಳಿ ಮಾತನಾಡಿ, ತಿಮ್ಮಕ್ಕಳದು ಒನ್ನೂರ ಹದಿನಾಲ್ಕು ವರ್ಷಗಳ ತುಂಬು ಜೀವನ. ಕಾರಣ ಎಂದರೆ ಅವಳು ಪ್ರಕೃತಿಯಲ್ಲಿ ಬದುಕಿದವಳು. ಈಗ ನಮಗೆ ಎಲ್ಲವೂ ಇದೆ, ಆದರೆ ಆರೋಗ್ಯ, ಮನಃಶಾಂತಿ ಇಲ್ಲ. ನಾವು ಪ್ರಕೃತಿ ಜೊತೆ ಬದುಕುವ ಮನಸ್ಸು ಮಾಡಬೇಕು ಎಂದರು.
ಅಂತಂದ್ರೆ ಅವ್ರು ಪ್ರಕೃತಿ ಜ- ಜೊತೆ ಇದ್ರು. ಈಗ ಇವತ್ತಿನ ಒಂದು ಏನ್ ಜೀವನದೊಳಗ ನಮ್ಗೆಲ್ಲ ಐತಿ, ಆ, ಸೌಕರ್ಯಗಳು, ಎಲ್ಲಾ ರೀತಿ ಟೆಕ್ನಾಲಜಿ ಎಲ್ಲ ಐತಿ. ನಮಗೆ ಏನ್ ಮುಖ್ಯ ಬೇಕಾಗಿದೆ ಅಂದ್ರೆ ಆರೋಗ್ಯ ಬೇಕಾಗ್ಯದ. ಆರೋಗ್ಯ ಬೇಕಾದ ಬೇಕಾ ಬೇಕಂದ್ರ ನಾವು ಪ್ರಕೃತಿ ಜೊತೆ ಇರಬೇಕು. ಅಂದ್ರ ನಮಗೊಂದು ದೊಡ್ಡ ರಿಲ್ಯಾಕ್ಸೇಷನ್ ಇರ್ತೈತಿ. ಈಗ ಮುಂಚೆ ಏನೈತಿ, ಪ್ರಕೃತಿ ಬಗ್ಗೆ ಅಷ್ಟು ನಮ್ಗ ಕಳಕಳಿ ಇದ್ದಿದ್ದಿಲ್ಲ. ಈಗ ಯಾಕೆ ಕಳಕಳಿ ಬರಾಕತ್ತಿದಂದ್ರ, ದೆಹಲಿ ಅಂತ ಒಂದು ಊರೊಳಗ ಒಂದು ಆಕ್ಸಿಜನ್ ಸಿಲಿಂಡರ್ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನಾವೆಲ್ಲರೂ ಆ, ಜಾಗೃತರಾಗಬೇಕು. ಜಾಗೃತರಾದ್ರ ಆರೋಗ್ಯದ ಜೊತೆ ನಮಗ ಮನಃಶಾಂತಿ ಎಲ್ಲ ದೊರಕ್ತದ. ಅದರ ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಶ್ರದ್ಧಾಂಜಲಿ ಸಭೆಯಲ್ಲಿ ಹಸಿರು ತೋರಣ ಬಳಗದ ಅಧ್ಯಕ್ಷ ಬಿಎಚ್ ಬಳಬಟ್ಟಿ, ಮಾಜಿ ಅಧ್ಯಕ್ಷ ಬಿಎಸ್ ಮೇಟಿ, ಪುರಸಭೆಯ ಮುಖ್ಯಾಧಿಕಾರಿ ಎಂಎ ಬಿರಾದಾರ್, ಪರಮಾನಂದ ಪಾಟೀಲ್ ಮಾತನಾಡಿದರು. ಶ್ರದ್ಧಾಂಜಲಿ ಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಮಹಾಂತಪ್ಪ ನಾವದಗಿ, ಪುರಸಭೆ ಸದಸ್ಯೆ ಸಹನಾ ಬಡಿಗೇರ್, ಅರಣ್ಯ ಇಲಾಖೆಯ ಸಹಾಯಕ ವಲಯ ಅರಣ್ಯಾಧಿಕಾರಿ ರಾಜೇಂದ್ರ ಹುನ್ನೂರ್, ವಿಠ್ಠಲ್ ಬೋರಟಗಿ, ಹಸಿರು ತೋರಣ ಬಳಗದ ಕಾರ್ಯದರ್ಶಿ ಅಮರೇಶ್ ಗೂಳಿ, ಉಪಾಧ್ಯಕ್ಷ ಸೋಮಶೇಖರ್ ಚೀರಲದಿನ್ನಿ, ಮಾಜಿ ಅಧ್ಯಕ್ಷರಾದ ನಾಗಭೂಷಣ್ ನಾವದಗಿ, ಅಶೋಕ್ ರೇವಡಿ, ರಾಜಶೇಖರ್ ಕಲ್ಯಾಣಮಠ್, ಡಾಕ್ಟರ್ ವೀರೇಶ್ ಇಟಗಿ, ಸದಸ್ಯರಾದ ಮಲ್ಲಿಕಾರ್ಜುನ್ ಬಾಗೇವಾಡಿ, ಸುರೇಶ್ ಕಲಾಲ್, ವಿಲಾಸರಾವ್ ದೇಶಪಾಂಡೆ, ಬಸವರಾಜ್ ಬಿಜ್ಜೂರ್, ಅಮರೇಶ್ ಐಹೊಳೆ, ಕಿರಣ್ ಪಾಟೀಲ್, ಬಸವರಾಜ್ ಸಿದರಡ್ಡಿ, H Y Patil, B M Palled, doctor Chandrashekhar Shivayogi Math, Shivanand Indi, M R Nadagouda, Shivanagouda Patil, S P Dandavati, Srinivas Aihole, Hanumantha Rathod, Devappa Jalavadi ಮತ್ತಿತರರು ಇದ್ದರು. ಹಸಿರು ತೋರಣ ಬಳಗದ ಸಂಚಾಲಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.